ಯಪ್ಪನೇ ಶಿವನೇ, ಅಜೋ ಅಜೋ, ಯಾರಜ್ಜ ನೀನು? ಅದ್ ನೋಡು, ಮನೆಗ್ ಧನ ಧನ ನುಗ್ದಂಗ್ ನುಗ್ಗದ. ಅಲ್ಲ, ಯೋನು ಅನ್ಕೊಂಡರು ಏನು ಅನ್ನೋದ್ ಗೊತ್ತಾಗಕ್ಕಿಲ್ವೇ? ಬೊರೆ ಮೈಗೆ ಹಿಂಗ್ ಬಂದಿದ್ಯಲ್ಲ, ಅಯ್ಯೋ ಭಗವಂತ. ಅಲ್ಲ, ಯಾರಜ್ಜ ನೀನು? ಹೇಳ್ದಂಗ್ ಕೇಳ್ದಂಗ್ ಹಿಂಗ್ ನುಗ್ತೀಯಲ್ಲ, ಅಯ್ಯೋ ಭಗವಂತಿ. ಅಟೇ ಅಟೆ ಎಲ್ಲಿದ್ಯಾ? ಬಾಯಿಲ್ ಬಾಯಿಲ್ ರಾಪ್ತ. ಅನ್ನೋಡು, ಯಾರ ಒಯ್ಯ ಹಿಂಗ್ ಒಳಗ್ ನುಗ್ಗ್ಯವನಿ. ಅನ್ನೋಡು, ಹೇಳ್ದಂಗ್ ಕೇಳ್ದಂಗ್. ಅದೇ ನೋಡು, ಮೈ ಮೇಲೆ ಒಂದ್ ಸುಸಣ್ಣನ ಬಟ್ಟಿಲ್ಲ, ಹಂಗೆ ಧನ್ ನುಗ್ದಂಗ್ ನುಗ್ತಾ ಅವ್ನ್ ಭಾರತೆ ಇಲ್ಲ. ಅದ್ ಯಾರ್ ಕೇಳ ಭಾರತೆ? ಅನ್ನೋಡು, ಕಾಳ್ಗಿಲ್ಲ ಯೋಕತೆನ ಯಾಕದನ ಕೊತ್ಕೊಂಡು ಹೋಗಕ್ಕೆ ನಾನು ಬಂದ್ಗಿಂದೇವ್ನಿ. ಭಾರತೆ, ಅದೆಲ್ಲಿದ್ಯಾ? ರಪ್ಪಂ ಬಾ.
ಯಾತದಮ್ಮ ಯೋನ ಹೇಳ್ತೀಯ? ನನಗೆ ಕೇಳಕ್ಕಿಲ್ಲ, ಒಂದಿಟ್ಟು ಜೋರಾಗಿ ಹೇಳು. ಕಿವೆ ಕಿವೆ ಕೇಳಲ್ಲ. ಹ್ಮ್ ಹತ್ರಕ್ಕೆ ಬಂದು ಜೋರಾಗಿ ಹೇಳಬಾ ಅದ್ಯೋನು.
ಅಲ್ಲ, ಅದ್ ನೋಡಿ ವಜ್ಜನ ಯೋನ ನನ್ ಬಾರಿ ನೋಡಿ ಅಳ್ದೇವನೇನೋ ಅಮ್ಮಂಗೆ. ಬಾರಮ್ಮ ಹತ್ರಕ್ಕ ಹತ್ರಪ್ಪ ಅಂತ ಕರಿತಾನಲ್ಲ ಈ ವಜ್ಜಿ ನೋಟಿದ್ದತಿ ವಜ್ಜುಗೆ. ಆ ಅಲ್ಲ ದೇವ್ರಿ, ಯಪ್ಪ, ಎಂತೆಂತ ಜನ ಇರ್ತಾರೆ. ಅದ್ ನೋಡು, ನಾನು ಈ ವಜ್ಜನ ಎಲ್ಲೂ ನೋಡೇ ಇಲ್ಲ, ಏನೂ ಇಲ್ಲ. ಒಳಕ್ ನುಗ್ಗಿರೋದಲ್ದಲೆ ನನ್ನೇ ಹತ್ರಪ್ಪ ಅಂತ ಕರೀತಾನೆ. ಅಯ್ಯೋ ಭಗವಂತ, ಈ ವಜ್ಜನ್ ಸಾಮಾನ್ಯತನ ಅಲ್ಲಪ್ಪ. ಅಯ್ಯೋ ದೇವ್ರಿ.
ಏ ಸಣ್ತಾಯಿ, ಅದ್ಯಾಕ ಹಂಗ ಅರಿಸ್ಕೊಂತೀಯ? ಬೊತ್ತಿನ ತಡಿ. ಅದ್ಯೋನ್ ಅಚ್ಕಟ್ಟ ಕೇಳಕ್ಕಿಲ್ಲ, ವಟ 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 ಅಂಬದ್ ಮಾತ್ರ ಕೇಳ್ತೈತಿ. ಬೊತ್ತಿನ ತಡಿ, ಅದ್ಯಾಕ ಹಂಗ್ ಬುಡ್ಕೊಂತೀಯ? ಯಾಕೆ ಸಣ್ತಾಯಿ ಹಂಗ್ ಬುಡ್ಕೊಂತೀಯ? ಹಾ, ಯೋನಾತ್ ನಿಂಗೆ?
ಅಲ್ಲ, ಅತ್ ನೋಡತ್ತೆ, ಈ ವಜ್ಜನ ಮೈ ಮೇಲೆ ಒಂದ್ ಸುಸ ಬಟ್ಟಿಲ್ಲ, ಏನಿಲ್ಲ. ಮನೆಗೆ ಹೆಂಗಸ್ರು ಮಕ್ಳು ಇರ್ತಾರೆ, ಯೋನ್ ಅನ್ಕೊಂಡಾರು ಅನ್ನೋದ್ ಬೇಡ್ವೆ? ಅದೇ ದನ್ ನುಗ್ದಂಗ್ ನುಗ್ತಾನೆ. ಸರಿಯಾಗಿ ಯೋರಿಕ್ಕತೆ ಆ ಅಜ್ಜನ. ಅಲ್ಲಿ ನೋಡು, ಏನ್ ಭಾರಿ ಮನೆಗ್ ಭಾರಿ ಎಲ್ಲ ಗೊತ್ತಿರೋರೆ ಇದಾರೆ ನಮ್ಮಂಗೆ. ಸುಮ್ಮನೆ ಒಳ್ಳೆ ಇವ್ ರಾಜ ರಾಜ್ ಬಂದಂಗ್ ಬರ್ತಾನಲ್ಲತೆ ಆ ಅಜ್ಜ. ಸರಿಯಾಗಿ ಏರಿಕತೆ. ಆ ಒಳ್ಳೆ ದನ್ ನುಗ್ದಂಗ್ ನುಗ್ತಾನೆ. ನನಗೆ ಗಪ್ಪಟ್ನಾಗ ನೋಡಿ ಭಯದಂಗಾತು. ಅಯ್ಯೋ ಭಗವಂತ, ಈ ಅಜ್ಜ ಯಾರು ಹಿಂಗ್ ಬಂದವನಲ್ಲ ಅಂತ. ಅದಲ್ದಲ್ಲೇ ಹತ್ರಪ್ಪ ಅಂತ ಕರೀತಾನಲ್ಲತೆ. ಈ ಅಜ್ಜಿಗೆ ನೋಟಿದ್ದ ಅತ್ ನೋಡು.
ಯಾತದಮ್ಮ ಸುಬ್ಬಕ್ಕ? ಆ ನಿನ್ ಸೊಸೆಯವನ ಹೇಳ್ತೈತಿ, ನನಗೆ ಕೇಳಕ್ಕಿಲ್ಲ. ಅದ್ಯೋ ನೀನ್ ಹತ್ರದಾಗಿದ್ಯಾ, ಕೇಳಿಸ್ಕೊಂಡು ಹೇಳು. ಅದ್ಯೋನ್ ಹೇಳ್ತೈತಿ ಅಂತ ನನಗೆ ಕೇಳಲ್ಲ ಮಾಡಲ್ಲ, ಸುಮ್ನೆ ಯಾತದ ವಟ ವಟ ಅಂತೈತಿ.
ಅಯ್ಯೋ ದೇವ್ರೆ, ಸುಬ್ಬಕ್ಕ ಅಂತ ಮಾತಾಡ್ತೈತೆ. ನಮ್ಮ ಅತ್ತೆ ಕಡೆಯವ್ರು ಯಾರನ್ನ ಬಂದ್ಗಿಂದ್ರೆ ಇವ್ರು. ಅಯ್ಯೋ ಭಗವಂತ, ಮಾತ್ಲೇ ನಮ್ಮ ಅತ್ತೆಗೆ ನನ್ನ ಕೊಂಡ್ರೆ ಆಗಕ್ಕಿಲ್ಲ. ಈಗ ಅವ್ರ ಕಡೆ ನೀನ್ ಬೈದಿದ್ದೀನಿ ಅಂತ ನಾನು ಇನ್ನೇನಿಲ್ಲ, ಸರಿಯಾಗಿ ಅವ್ರಿಗೆ ಬಿಡ್ತೈತೆ. ನಾನಿರುವರ ನಾನು ಎಡವಟ್ ಮುಂಡೆ. ಅಲ್ಲ, ಕೇಳ್ದಂಗ್ ಮಾಡ್ದಂಗೆ ಸುಮ್ಮನ್ ವಟ ವಟ ಅಂತ ಆ ಅಜ್ಜನ್ ಬಾಯಿಗೆ ಬಂದಂಗ್ ಬೈದಿದ್ದೀನಿ. ಈಗ ಏನ ಆ ಅಜ್ಜ ಆ, ನಮ್ಮ ಅತ್ತೆ ಕಡೆ ಸಂಬಂಧಿಕರಾದ್ರೆ ನಾನ್ ಸುಮ್ನೆ ಬಿಟ್ಟತೆ. ನಮ್ಮ ಅತ್ತೆ, ಭಗವಂತ ದೇವ್ರೆ.
ಏ ಸಣ್ತಾಯಿ, ತೋಗ್ದು ಬಿಟ್ಟ ಅಂದ್ರೆ ಹೊಲ್ಲೆಲ್ಲ ಚೆಲ್ಲಾಡ್ಬಿಡ್ಬೇಕು. ಅಲ್ಲ, ನಮ್ಮ ಮೊಯ್ಯುನ್ನೇನ ಅವ ಅಜ್ಜ ಧನ್ನುಗ್ದಂಗ್ ನುಗ್ತಾನೆ, ಹೊನ್ನುಗ್ದಂಗ್ ನುಗ್ತಾನೆ ಅಂತ ಹೇಳ್ತೀಯಲ್ಲ, ನಿನಗೆ ಹೇಳ್ದಪ್ಪ ಇರ್ಬೇಕು ಮಾನ ಮರ್ಯಾದೆ. ಅಲ್ಲ, ಒಂದಿಷ್ಟು ಅಡತ್ನಾಗ ಮಾತಾಡೋದ್ ಕಲಿ. ಅವ್ರು ಯಾರು ಏನು ಎತ್ತ ಅಂತ ತಿಳ್ಕೊಂಡು ಮಾತಾಡೋದ್ ಕಲಿ. ಹಾ, ನಮ್ಮ ಮೊಯ್ಗೆ ಜ್ಞಾನ ಇಲ್ವೇ? ಜ್ಞಾನ ಸುದ್ದಿ ಇಲ್ವೇ? ಹಾ, ಮಗಳ ಮನೆಗೆ ಬಂದೈತಿ. ಹಾ, ನಿನಗೆ ಹೇಳ್ದಪ್ಪ ಮಾನ ಮರ್ಯಾದೆ ಇದ್ರೆ ನನ್ನ ನಮ್ಮ ಮೊಯ್ಯುನ್ನೇನ ಅವ ಅಜ್ಜ ಅಂತಾನೆ ಇಂತನು ತಿಕ್ಲ ಕಳ್ಳ ಅಂತೀಯಲ್ಲ ನೀನು, ಸೋರಿಯದಳ್ಕಣೆ ಸಣ್ತಾಯಿ. ನೀನ್ ಏನೋ ಅನ್ಕೊಂಡಿದ್ದೆ, ನಮ್ಮ ಅಯ್ಯ ಅಂತ ಗೊತ್ತು ಕೆಟ್ಟಿದ್ದು ಅನ್ಕೊಂಡಿದ್ಯಾ? ಹಾ, ಅಲ್ಲ, ನಮ್ಮ ಅಯ್ಯನೇನ್ ಹೊಸ್ದಂಗ್ ನೋಡ್ತೀಯ? ನಿನ್ ಮದ್ವೆಗೆಲ್ಲ ಬಂದಿಲ್ಲಿಲ್ವೇ ನಮ್ಮ ಅಯ್ಯ? ಆಹಾ ಹಾ, ಸೊರ್ಯ ತಳ್ಕಣೆ ನೀನು ತಾಟ್ಕಿತ್ತಿ ಅಂತಾಳು. ನಾನು ಏನೋ ಅನ್ಕೊಂಡಿದ್ದೆ, ಪಾಪ ಏನೋ ಗೊತ್ತಾಗಲ್ಲ ಅಂದ್ರೆ ನಮ್ಮ ಅಯ್ಯನ್ನೇ ಬಾಯಿಗೆ ಬಂದಂಗ್ ಬೊಯ್ಯಂಗ್ ಆಗ್ಬಿಟ್ಟಿದ್ಯಾ ನೀನು. ಆ ಅಮ್ಮಣಿ, ಒಂದಿಟ್ಟು ಹಡಕ್ನಾಗಿರೋ ಹೊಲ್ಲೆಲ್ಲ ಶೆಲ್ಲಾಡಂಗ್ ಕುಟ್ಬಿಟ್ಟೆನು.
ಯಪ್ಪ ದೇವ್ರೆ, ಈ ಅಜ್ಜ ನಮ್ಮ ಅತ್ತೆ ರಪ್ಪ.
ಎಂಬುದು ನನಗೆ ಗೊತ್ತಾಗ್ಲಿಲ್ವಲ್ಲ. ಅಯ್ಯೋ ಭಗವಂತ, ನಮ್ಮ ಮದ್ವೆಗೆ ಅಂಗಿ ಪಂಗಿ ಇಕ್ಕೊಂಡು ಚೆನ್ನಾಗಿ ಓಡಾಡ್ತಿತ್ತು, ಅಂಗಿನ ಪಟ ಪಟ ನಿಕ್ಕರು. ಈಗ ಹಿಂಗೆ ಹೋಗಬೇಕ, ಒಳ್ಳೆ ಗೋಮಟೇಶ್ವರ ಬಂದಂಗ ಬಂದ್ ನಿಂತ್ಕೊಂಡ್ರೆ ನನಗೆ ಹೆಂಗ್ ಗೊತ್ತಾಗ್ಬೇಕು ಅವಳು? ಅದಲ್ದಲ್ಲ ಆಳೆ ಶಾಣೆ ದಿನ ಆಗಿತ್ತು ನೋಡಿ, ವಯಸ್ಸಾದಂಗ ಆಗೈತಿ, ಈಗ ಗೊತ್ತಾಗ್ಲಿಲ್ಲ. ನಮ್ಮ ಅತ್ತೀಗ ಬ್ಯಾರೆನ್ನೇ ಬೋಯ್ದ್ರೆ ಸುಮ್ನಿರಕ್ಕಿಲ್ಲ, ಈಗ ಅವ್ರ ಅಪ್ಪಯ್ಯನೇ ಬೋಯ್ದಿದ್ದೀನಿ, ನಾನ್ ಸುಮ್ನೆ ಬಿಟ್ಟತೆ ನಮ್ಮ ಅತ್ತೆ. ಅಯ್ಯೋ ಭಗವಂತ, ಯೋಧಿ ಯಾರ ಮಕ ನೋಡಿದ್ನೋ ಯೋನ್ ಕತೆನೋ. ಇವತ್ತು ನಮ್ಮ ಅತ್ತೆ ತಾಗ ಉಗ್ಳಿಸ್ಕೋಬೇಕು. ಅಯ್ಯೋ ದೇವ್ರಿ. ಅತ್ತೆ, ಈ ತಾತ್ ನಿಮ್ಮ ಮೈನೆ ನನಗ್ ಗೊತ್ತಿರ್ಲಿಲ್ಲ ಕಣತ್ತೆ, ಬೋಯ್ಬೇಡ ಕಣತ್ತೆ. ಹಾ, ಗೊತ್ತಾಗ್ಲಿಲ್ಲ, ನಾನು ಯಾರೋ ಏನೋ ಹಿಂಗ್ ನುಗ್ತಾರೆ ಅಂತ ಅನ್ಕೊಂಡೆ. ಅದಲ್ದಲ್ಲೇ ಮೈ ಮೇಲೆ ಬೇರೆ ಬಟ್ಟೆ ಇರ್ಲಿಲ್ವಲ್ಲ, ಈಗ ಊರಿಂದ ಬಂದ್ರೆ ಯಾರನ್ನ ಮೈ ತುಂಬ ಬಟ್ಟೆ ಇಕ್ಕೊಂಬಂದ್ರಲ್ಲ, ಅದಕ್ಕೆ ಇದು ಯಾರಪ್ಪ ಹಿಂಗ್ ನುಗ್ಗಿರೋ ಅಂತ ಬೋಯ್ದೆ ಕಣತ್ತೆ. ಬೈಕೆ ಬೇಡ ಕಣತ್ತೆ, ನಿಮ್ಮ ಮೈಯ ಅಂತ ನನಗೆ ದೇವ್ರಣೆಗೂ ಗೊತ್ತಿರ್ಲಿಲ್ಲ ಕಣತ್ತೆ.
ಏ ಸಣ್ತಾಯಿ, ತೆಗೆದ್ ಬಿಟ್ಟ ಅಂದ್ರೆ ಮುಷ್ನಲ್ಲಿ ಹೊರ್ಗಾಕ್ಬಿಡ್ಬೇಕು. ಆಹಾಹಾ, ನಮ್ಮ ಅಯ್ಯನ್ ಎಂದು ನೋಡೇ ಇಲ್ಲ ನೀನು ನೋಡು. ಹ್ಮ್, ನಾಟ್ಕದಾಳು ಅಂದ್ರೆ ನಾಟ್ಕದಾಳು, ಹುಟ್ಟು ನಾಟ್ಕದೆ ಅನ್ಸು ನೀನು. ಹಾ, ಅಲ್ಲ ಕಣೆ, ಕಣ್ಣಕ್ಕೆ ಸುಣ ಇಕ್ಕೊಂಡಿದ್ದೆ. ಹಾ, ನಮ್ಮ ಅಯ್ಯ ನಿಮ್ಮ ಮದ್ವೆಗೆ ಬಂದಿರ್ಲಿಲ್ವೇ? ಹಂಗಾರೆ ನೀನ್ ನೋಡೇ ಇಲ್ವೇನಮ್ಮ? ಅಪ್ಪಪ್ಪಪ್ಪ, ನನ್ ಮ್ಯಾಗಳು ಸಿಟ್ಟ ನಮ್ಮ ಅಯ್ಯನ್ ಮೇಲೆ ತೋರಿಸ್ತೀಯ ನೀನು. ಸೋರಿಯದಾಳು ನೀನು, ನೀನ್ ಏನ್ ಕಮ್ಮಿ ಅಲ್ಲ ನೀನು.
ಅತ್ತೆ, ನಿಜವಾಗ್ಲೂ ದೇವ್ರಣೆಗೂ ಗೊತ್ತಿರ್ಲಿಲ್ಲ ಕಣತ್ತೆ. ಆ ಈ ತಾತ ನಮ್ಮ ಮದ್ವೆಗೆ ಪಟಾಪಟಿ ನಿಕ್ಕರುನು ಅಂಗಿ ಇಕ್ಕೊಂಡಿತ್ತು, ಈಗ ನೋಡಿದ್ರೆ ಬೊರೆ ಮೈಯಾಗೈತೆ, ಅದಕ್ಕೆ ಗೊತ್ತಾಗ್ಲಿಲ್ಲ ಕಣತ್ತೆ. ಗೊತ್ತಾಗಿದ್ರೆ ಯಾಕತೆ ಬೈತಿದ್ದೆ ನಾನು. ಹಾ, ಯಾರೋ ಯೋನೋ ಎತ್ಲ ಅನ್ಕೊಂಡೆ, ನಿಮ್ಮ ಅಯ್ಯ ಅಂತ ದೇವ್ರಣೆಗೂ ನನಗೆ ಗೊತ್ತಿರ್ಲಿಲ್ಲ ಕಣತ್ತೆ. ತಾತ ತಾತ, ನನಗೆ ನೀನು ನಮ್ಮ ಅತ್ತೆರ ಅಪ್ಪಯ್ಯ ಅಂತ ಗೊತ್ತಾಗ್ಲಿಲ್ಲ ಕಣ್ತಾತ, ಬೈಕೆ ಬೇಡ.
ನೀನು ಏನ್ ಹೇಳಿದ್ರು ನಮ್ಮ ಅಯ್ಯೋ ಕೇಳಲ್ಲ ಅಂತ ಬಾಯಿಗೆ ಬಂದಂಗೆ ಬೈದು ಈಗ ತಾತ ನನಗೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀಯ ನೋಡು. ದೇವ್ರಣೆಗೂ ಯೋನನ ತಂಡು ಹೇರಿಕ್ ಬಿಡ್ತೀನಿ. ನಮ್ಮ ಅಯ್ಯೋನ್ ಯೋನನ ಇನ್ಯೋನನ ಹೊಂದ್ಬಿಟ್ರೆ ಹೊಲ್ಲೆಲ್ಲ ಶೆಲ್ಲಾಡಂಗ್ ಕುಟ್ಟು ಬಿಡ್ತೀನಿ. ಹ್ಞೂ, ಬಾಯಿವಾಗಿರು ಹೆಂಗ್ಸು.
ಅಯ್ಯೋ ಭಗವಂತ, ನಮ್ಮ ಅತ್ತಿಗೆ ಹೆಂಗಪ್ಪ ಹೇಳಿ, ದೇವ್ರಣೆಗೂ ನನಗೆ ಗೊತ್ತಿಲ್ದಂಗೆ ಬೈದಿದ್ದೀನಿ. ಇವತ್ತಿಗೆ ನಾನು ಏನು ಹೇಳಿದ್ರು ನಂಬಕ್ಕಿಲ್ಲ. ಅಯ್ಯೋ ಭಗವಂತ, ಮೊದ್ಲೇ ನಮ್ಮ ಅತ್ತಿಗೆ ನನ್ನ ಮೇಲೆ ಸಿಟ್ಟು. ಈಗ ಇವನ ನನ್ನ ಮಾಮ ಕೈಲಿ ಹಿಂಗೆ ಹೇಳಿರೆ ನಮ್ಮ ಮಾಮನ ಯೋಲ್ ಬೈತಿತ್ತು, ಅಲ್ಲ ಕಣಮ್ಮ ಮನೆಗೆ ಬಂದ್ರೆ ನಿಂಗೇನಮ್ಮ ನೀನು ಮಾತಾಡ್ಸೋದು ಅಂತಾನ. ಏನಪ್ಪ ಮಾಡೋದು?
ನಮ್ಮಯ್ಯ ಹಿಂಗೆ ಕಣೆ ಓಡಾಡೋದು. ಇನ್ಲು ಕಲ್ದಾರ ಎಲ್ಲ ಅಷ್ಟೇಯ, ಪುಟ್ಕೋಸಿ ಪುಟ್ಕೋಸಿ ಕಟ್ಕೊಂಡು ಓಡಾಡ್ತಾರೆ. ಅವ್ರಿಗೆ ಅಂಗಿ ಪಂಗಿ ಇಕ್ಕೊಂಡು ರೂಢಿ ಇಲ್ಲ. ಹ್ಮ್, ಏನಂದ್ರೆ ಏನನ ಕೆಲಸ ಕಾರ್ಯದಾಗೆ ಮಾತ್ರ ಅಂಗಿನೋ ನಿಕ್ಕರು ಇಕ್ಕೆಂತಾರೆ. ಆ ನಮ್ಮಯ್ಯ ಊರಿಗೆ ಬಂತಲ್ಲ, ಎಲ್ಲ ಮರ್ತು ಅಂಗಿ ಇಕ್ಕೆಂದಂಗೆ ಬಂದೈತಿ. ಅದಕ್ಕೆ ಅವನು ಇವು ಪಟಿ ರಾತ ಅಂತ ಮಾಡ್ಬೇಕೆ ಅಲ್ಲ. ಯಾರ್ ತಾತ ನೀನು, ಎಲ್ಲಿಂದ ಬಂದೆ, ಇವನು ಎತ್ತ ಅಂತ ಕೇಳ್ದಂಗೆ ಏಕ್ದಮ್ಮು ಆ ಯಾ ಧನ್ನುಗ್ದಂಗೆ ನುಗ್ತೀಯ, ಹಂಗೆ ಹಿಂಗೆ ಕಳ್ಳ ಪಳ್ಳ ಅಂತ ಹೇಳ್ತೀಯಲ್ಲ ನೀನು. ಅಬ್ಬ ಅಬ್ಬ ಅಬ್ಬ, ಪರವಾಗಿಲ್ಲ ಕಣೆ, ನೀವು ಹೆಚ್ಕೊಂಡಿದ್ಯೋ. ಯಾತದಮ್ಮ ಹಿಂಗಿಬ್ರು ಮಾತಾಡ್ತೀರ ಸುಬ್ಬಕ್ಕ? ನನಗೆ ಕೇಳಕ್ಕಿಲ್ಲ ಯೋನಿಲ್ಲ, ನೀವಿಬ್ರು ಅದು ಯೋನ್ ಮಾತಾಡ್ತಾ ಇದ್ದೀರೋ ಯೋನ್ ಕತೆನೆ ಹೋಗತ್ತಾಗೆ. ಹ್ಮ್, ಅಮ್ಮಣಿ ಚೆನ್ನಾಗಿದ್ಯಾನವ್ವ? ಏನೂ ಇಲ್ಲ ಅಯ್ಯ, ನಿನ್ನಲ್ಲ ನನ್ ಸೊಸೆ ಚೆನ್ನಾಗೈತೆ ತಾತ ಅಂತ ಕೇಳ್ತಾಳೆ, ಕೇಳಿಸ್ತೆ ನೀನು ಚೆನ್ನಾಗಿದ್ಯಾ ಅಂತ ಕೇಳ್ತಾವಳೆ. ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ.
ಅಯ್ಯೋ ಭಗವಂತ, ಈ ತಾತಕ್ಕೆ ಬೇರೆ ಕೇಳಲ್ಲ, ಕಣ್ಣು ಅಷ್ಟು ಚೆನ್ನಾಗಿ ಕಾಣಲ್ಲ ಅನ್ನಿಸ್ತೈತಿ. ಹಾ, ಅಲ್ಲಪ್ಪ, ಈ ತಾತಿನ ಯೋಸ್ತೀನಿ ಇರ್ತೈತೆ, ಅಯ್ಯೋ ಗೊತ್ತೇನೋ. ಅಯ್ಯೋ, ನಂಗೆ ಯಾಕೆ ನೋಡ್ರಿ ಗ್ರಾಚಾರ ಬೋಲ್ ಕೆಟ್ಟೈತ್, ಬರೇ ಉಗುಳಿಸ್ಕೊಂಬದೇ ಆತು. ನೆನೆದಿನ್ ನೋಡಿರೆ ಆ ನರ್ಸಿ ಅವನ ಮೀತಾಗ ಉಗುಳಿಸ್ಕೊಂಡಿ ಈ ಕರಿಯನ್ನು ಯೋಲ ಕುಡ್ರಸಿ. ಇವತ್ ನೋಡಿದ್ರೆ ಈ ಅಜ್ಜನಿಂದ ನಮ್ಮ ಅತ್ತೆ ಉಗುಳಿಸ್ಕೊಂತ ಇದೀನಿ. ಅಯ್ಯೋ ಭಗವಂತ, ನನ್ನ ಹಣೆ ಬರ ಇನ್ ಹೆಂಗಪ್ಪ ಗೀಚಿದ್ಯಾ ದೇವ್ರೇ.
ಯಮ್ಮ, ಇದ್ಯಾತದಮ್ಮ? ಅಲ್ಲ, ಈ ತಾತ ಬಟ್ಟೆ ಕೆಂದಂಗ ಪುಟ್ಕೋಸಿಗೆ ಬಂದೈತಲ್ಲಮ್ಮ ಊರಿಂದನ. ಅಯ್ಯೋ ಭಗವಂತ, ಅದ್ ನೋಡಿ ಹಿಂಗೆ ಬರೋದು ಇವ ಅಜ್ಜ. ಅಲ್ಲ, ಜ್ಞಾನ ಮತ್ತೆ ಬ್ಯಾಡ್ವೆ, ಊರಾಗ ಜನ ಯೋನ್ ಅನ್ಕೊಂಡರು ಹಿಂಗ್ ಬಂದ್ರೆ ಎಂಬುದು. ಅಲ್ಲ ಯಮ್ಮ, ನೀನ ಹೇಳಕ್ಕಾಗಲ್ವೇ ನಿಮ್ಮ ಅಪ್ಪಗೆ? ಏಯ್ ನಾಗಿ, ನನಗೆ ಮೊದ್ಲೇ ಸಿಟ್ಟು ಬಂದೈತಿ, ನೀನಿರುವರ ನನಗೆ ಸಿಟ್ಟು ಬರಿಸ್ಬೇಡ, ಸುಮ್ಮನೆ ನಿಂತ್ಕ ತೆಪ್ಪಗೆ. ಹ್ಮ್, ಅಲ್ಲ ನನಗೆ ಕನ್ಸ್ ಬಿದ್ದಿ ಇತ್ತೆ, ಹಾ ನಮ್ಮ ಮೈ ಬತ್ತೈತೆ ಅಂತಾನ. ಅದಲ್ದಲ್ಲೇ ನಾನು ಅಯ್ಯ ನೀನು ಊರಿಗೆ ಬರಂಗಿದ್ರೆ ಬಟ್ಟೆ ಇಕ್ಕೆಂಬ ಅಂತ ನಾನೇನು ಊರಿಗೆ ಹೋಗಿ ಹೇಳಿ ಬರ್ಬೇಕಾಗಿತ್ತೆ? ನನಗೆ ಗೊತ್ತಿತ್ತೆ ನಮ್ಮ ಮೈ ಬರೋದು. ಅದು ಒಂದು ನಮ್ಮ ಮೈಯ ಎಲ್ಗೋದ್ರು ಈ ಪುಟ್ಕೋಸೆಗೆ ಹೋಗೋದು, ಅದಕ್ಕೆ ಹಂಗೆ ಬಂದೈತಿ. ಹಾ, ಹಂಗುನು ಯಾರನ್ನ ಇತ್ತು ಮನೆಗೆ ಏಳಿದಿದ್ರು ಹಂಗೆ ಇಕ್ಕೆಂಬರೋದು. ಎಲ್ಲ ಹೊಲ್ದ ಕಡೆ ಹೋಗಿದ್ರೆ ಇವನ್ ಕತೆನ ಇವಯ್ಯ ಎಲ್ಲ ಗ್ಯಾಪ್ ನಿಸ್ಕೊಂಡಿತ್ತೆ, ಹಂಗೆ ಬಂದೈತಿ. ನಾನು ಏನೇ ಮಾಡೋಣ ನಾಗಿ, ಸುಮ್ಮನೆ ನಿಂತ್ಕೊಂಡಿದ್ರು ನೋಡಿ ನಿನ್ಗೆ ಹೇಳಿ ಬಿಟ್ಬಿಡ್ತೀನಿ. ಈಗ ಇಟ್ಟತ್ತು ಏಳು ರೋಸ್ ಹೇಳು, ಈಗ ಏಳು ರೋಸ್ ಬಂದೇಳಿ. ಅಲ್ಲ ಕಣಮ್ಮ ಯಮ್ಮ, ಊರಾಗೆ ಜನಿಯೋನ ಅನ್ಕೊಂಡಾರು ಅಂತ ಹೇಳಿನಮ್ಮ, ನೀನ್ ಯಾಕಮ್ಮ ಈ ಪಾಟಿ ಸಿಡ್ರಿ ಕೆಮ್ತೀಯ? ಅಲ್ಲ, ಈ ಅದೇ ತಾತ ನೋಡಿರೆ, ಆ ಯೋಗ ಶಡನ್ನ ನೋಡಿರೆ ಬಟ್ಟೆನೇ ಇಕ್ಕೊಂಡಿಲ್ವೇ ನಮ್ಮಂಗೈತಿ. ಅದಕ್ಕೆ ಹುಡುಗರು ಮಕ್ಕಳೆಲ್ಲ ಯೋಲ್ ಆಡ್ಕೊಂಡು ಹೋಗ್ತಿರೋ. ಈಗ ನಿನ್ ಸುಬ್ಬಕ್ಕರ ಅಪ್ಪಯ್ಯ ಅಂತ ಯಾ ಗೊತ್ತಾದ್ರೆ ನಿನ್ನೂ ಆಡ್ಕೊಂತಾರೆ ಅಂತ ಹೇಳಿನಮ್ಮ. ನೀನ್ ಯಾಕಮ್ಮ ಆ ಪಾಟಿ ಸಿಡ್ರಿ ಕೆಮ್ತೀಯ? ನೀನ್ ಇರ್ವಾರ ಕಣಮ್ಮ, ನೀನು ಬೋಲ್ ಸಿಟ್ಟು ನಿಂತು. ಏ ಅಮ್ಮಣಿ ನಾಗಮ್ಮ, ಚೆನ್ನಾಗಿದೀಯ? ನಾ ಚೆನ್ನಾಗಿರೋದೆಲ್ಲ ನಮ್ಮ ಹೋಗ್ಲಿ, ಮೊದ್ಲು ನೀನ್ ಚೆನ್ನಾಗಿರೋದ್ ನೋಡ್ಕ. ಅಲ್ಲ ಕಣಜ, ನಿನಗೆ ಜ್ಞಾನ ಮತ್ತೆ ಬೇಡವೆ? ಹಿಂಗ್ ಬೋರೆ ಮೈಯಾಗ ಊರಿಗೆ ಬಂದಿದ್ಯಲ್ಲ ಊರಿಂದ ಊರಿಗೆ. ಅಯ್ಯ ಭಗವಂತ, ನೀನ್ ಯಾ ಸೀಮೆ ಮನಸ್ನಪ್ಪ, ನಿನ್ಗೆ ಏನು ಅನ್ನಿಸ್ತಿಲ್ಲ ಹೆಚ್ಚು. ಅಯ್ಯೋ ಭಗವಂತ, ಹೆಂಗನ ಮಾಡ್ಕೆ, ನೀನುಂಟು ನಿನ್ ಮಗಳುಂಟು. ಅಯ್ಯೋ, ಆಮೇಲೆ ಏನಾನ ಹೇಳಕ್ ಬಂದ್ರೆ ನಮ್ಮ ಅಮ್ಮ ಸಿಟಿ ಕೆಮ್ತಾಳೆ, ಸುಮ್ಮನೆ ಇರೋದಕ್ಕಿನ್ನ ಎತ್ತನ ಹೋಗೋದಾಸಿ. ಹ್ಮ್, ನೀನು ನೋಡಿದ್ರೆ ಒಂಥರ ಅನ್ನಿಸ್ತೈತಿ.
ಅತ್ತೆ, ಆ, ನಿಮ್ಮ ಅಪ್ಪ ಉಂಟೈತೆ ಕೇಳು, ಉಂಬಕ್ಕಿಕ್ಕೆಂಬತ್ತೀನಿ. ಹ್ಮ್, ಹೋಗ್ ತಕೊಂಬತ್ತೀನಿ ಕುಕಾನ್ನು.
ಆಹಾ, ಮಕ್ಕಕ್ ಮಂಗಳಾರತಿ ಮಾಡ್ಯಾಳೆ, ಈಗ ಉಂಬಕ್ಕಿಕ್ಕಂಬತ್ತೀನಿ ಕುಂಡ್ರಸು ಅಂತ ಹೇಳ್ತಾಳೆ. ಮಗನ ಸಿಡ್ತಾಳೆ, ತೋಟ್ಲನು ತೂಗ್ತಾಳೆ, ತಾಟ್ಕಿತಿ ಅಂತಾಳೆ. ಸರಿ ಸರಿ, ಹೋಗ್ ತಕೊಂಬಡಗು. ಇನ್ನೊಂದ್ಸರಿ ನಮ್ಮ ಮೈಯನ್ನು ಇವನ ಅನ್ಬೇಕಲ್ಲ ನೀನು, ಆವಾಗೈತೆ ಗ್ರಹಚಾರ ಬಿಡಿಸ್ಬಿಡ್ತೀನಿ.
ಅತ್ತೆ, ನಂಗೆ ಆಗ್ಲೇ ಗೊತ್ತಿರ್ಲಿಲ್ಲ ಅಂತ ಹೇಳಿಲ್ವೇನತ್ತೆ? ಗೊತ್ತಿಲ್ದಲೆ ಹಂಗನ್ನಪ್ಪ, ಗೊತ್ತಿದ್ರೆ ನಾನೇ ಹಂಗಂತಿದ್ದೆ. ಸರಿ ಸರಿ, ಬೈಕೆ ಬೇಡ, ಕುಂಡ್ರಸು, ಉಂಬಕ್ ತಕೊಂಬತ್ತೀನಿ.
ಯಾಕಮ್ಮ ಸುಬಕ್ಕ ಈ ಪಟ್ಟಿ ಸಿಟ್ ಮಾಡ್ಕೊಂಡಿದ್ಯಾ? ಏನತ್ತವ? ಅಲ್ಲ, ಈ ಒಯ್ಗೆ ಮೊದ್ಲೇ ಕ್ಯೂ ಕೇಳಲ್ಲ, ಈ ಒಯ್ಯಂತ ಹೆಂಗ್ ನಾನು ಬುಡ್ಕೊಂಬದು? ಅಲ್ಲ, ಈ ಒಯ್ಯಿಗೆ ನಾಚಿಕೆ ಆಗ್ಲಿಲ್ವೇ? ಊರಿಂದ ಊರಿಗೆ ಅಂಗಿ ಇಕ್ಕೊಂಡಂಗೆ ಬಂದೈತಲ್ಲ. ಅಲ್ಲ, ಜನ ನನ್ ಕೇಳರು ಒಂದು ಅಂಗಿ ಇಕ್ಕೊಂಡು ಹೋಗೋಣ ತಿನ್ನ, ಶೆಡ್ಡಿ ಏನು ಬೇಡ, ಅಂಗಿ ಇಕ್ಕೊಂಡು ಹೋಗೋಣ ಅಂಬೋದನ್ನ ಬೇಡವಿ. ಅಯ್ಯೋ ಭಗವಂತ, ಅಯ್ಯಪ್ಪ, ಶೆಡ್ಡಿ ಇಕ್ಕೊಂಡಂಗೆ ಅಂತೀನಿ ನಾನೊಬ್ಳು. ಶೆಡ್ಡಿ ಇಕ್ಕೊಂಡು ಅಂಗಿ ಇಕ್ಕೊಂಡು ಬರೋದು ಬಿಟ್ಟು ಹಾ ಹಂಗೆ ಪುಡ್ಕೋಸೆಗೆ ಬಂದೈತಲ್ಲ ಊರಿಗೆ, ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಕಿ. ಅಲ್ಲ, ಈ ಒಯ್ಯಿಗೆ ಬುದ್ಧಿ ಬೇಡವೆ? ಮಗಳು ಮನೆಗೆ ಹೋಗ್ತೀನಿ, ಒಂದು ಡಿಕಾವಾಗ ಹೋಗೋಣ ಅಂತಾನ. ಅಯ್ಯೋ ಭಗವಂತ, ಇವರೆಲ್ಲರ ಕೈಲಿ ಪೇಸಾಡೋದು ನನಗೆ ಬಂದೈತಿ ಹೋಗತ್ತಾಗಿ. ಯಾಕಮ್ಮ ಸುಬಕ, ಅದೇನು ಜೋರಾಗಿ ಹೇಳು, ಮೊದ್ಲೇ ನನಗೆ ಕಿವಿ ಕೇಳಲ್ಲ, ನಿಧಾನಕ್ಕೆ ಯಾತದ ಗೊಣಿಕೆ ಅಂತ್ಯ, ಒಂದಿಟ್ಟು ಜೋರಾಗಿ ಹೇಳವ ಅದೇನು ಅಂತಾನ. ಅಲ್ಲ ಕಣಯ್ಯ, ನೀನು ಬರೇ ಮೈಯಾಗೆ ಬರೋದು ಮಗಳು ಮನೆಗೆ, ಅಚ್ಚುಕಟ್ಟಾಗ ಒಂದು ಅಂಗಿ ನಿಕ್ಕರು ಇಕ್ಕೊಂಡಲ್ವೇ ಬರೋದು? ನೋಡಿ ಎಲ್ಲ ಆಡ್ಕೊಂಡು ಹೋಗ್ತಾರೆ ಅಲ್ಲಿ ಹೊರಗೆ ಹುಡುಗರು ಮಕ್ಳು ಆಡ್ಕೊಂಡ್ರು, ಈಗ ನಾನು ಸೊಸೆ ಆಡ್ಕೊಂತಾವಳಿ.
ಹಾ, ಅಯ್ಯೋ ಭಗವಂತ, ಅಗಳಮ್ಮ ನಾನು ನೋಡ್ಕೆಂಬ್ಲಿಲ್ಲ ಕಣೆ ಅಮ್ಮಣಿ. ಯಾಕ ನೀನು ರಾತ್ರಿ ಕನಸ್ನಾಗ ಬಂದಿದ್ದೆ? ಹಾ, ನಿನಗೆ ಚೆನ್ನಾಗಿಲ್ಲ ಅಮ್ಮಂಗೆ ಕನ್ಸು ಬಿದ್ದಿತ್ತು, ಅದಕ್ಕೆ ನೋಡ್ಬೇಕು ಅನ್ನಿಸ್ತು. ಅದಕ್ಕೆ ಯೋದ್ನೋ ಬಿದ್ನೋ ಅಮ್ಮಂಗೆ ಬಂದ್ಬಿಟ್ಟೆ. ಆ ಅಂಗ್ಲಾಪ್ನಾಗೆ ನಾನು ಹೊಂಗಿ ಇಕ್ಕೊಂಡಿದ್ದೀನಿ ಎಂಬುದೇ ಮರ್ತ್ಬಿಟ್ಟೆ ಕಣವ. ಬೊಯ್ ಬೇಡ ಕಣವ, ನನಗೆ ಗೊತ್ತಾಗ್ಲಿಲ್ಲ. ಅಯ್ಯೋ, ನೀನು ಚೆನ್ನಾಗಿದೆಯಾ ಹೆಂಗ ನೋಡೋಣ ಅಂತೇಳಿ ಬಂದೆ. ಆ ಇದ್ರಾಗೆ ನಾನು ಹೊಂಗಿ ಇಕ್ಕೊಂಡಿದ್ದೀನ ಇಲ್ವೋ ಎಂಬುದೇ ಗೊತ್ತಾಗ್ಲಿಲ್ಲ. ಬೈಕೆ ಬೇಡ ಕಣವ್ವ. ಪಾಪ ನಮ್ಮ ಅಯ್ಯ ನನಗೆ ಚೆನ್ನಾಗಿಲ್ಲ ಅಂತ ಒಂದೇ ಉಸಿರಿಗೆ ಓಡ್ ಬಂದೈತಿ. ನಾನು ನೋಡಿದ್ರೆ ಅಯ್ಯೋ ಇವನ್ ಮೇಲೆ ಯಾಕರ ಆಡ್ತಿದ್ದೀನಿ. ಹಾಂ, ಹೋಗ್ಲಿ ಬಿಡತ್ತಾಗ, ಇನ್ನೇನು ಮಾಡೋಕ್ಕಾಗ್ತೈತಿ? ನಮ್ಮಂತರಿಗೆ ಅರುವ ಮರುವ ಅದೇನೋ ಅರುವತ್ತಾದ್ಮೇಲೆ ಅರಳೋ ಮರಳೋ ಅಮ್ಮಂಗೆ. ಪಾಪ ಈಗ ಆಲೇನ ವಯಸ್ಸಾಯ್ತಿ, ಇನ್ನೇನು ಮಾಡೋಕ್ಕಾಗ್ತೈತಿ? ಹೋಗ್ಲಿ ಬಿಡತ್ತಾಗ, ನಾನೇನ ಸುಮ್ಮನಾಗನ. ಆದರೂ ಈ ಹಳತಳ ಸಣ್ಣ ತಾಯಿ ನಮ್ಮ ಅಯ್ಯನ ಬಾಯಿಗೆ ಬಂದಾಗ ಬೈದ್ಲಲ್ಲ. ಇರ್ಲಿ ಇರ್ಲಿ, ಅವ್ರ ಮನೆಯಿಂದನೂ ಯಾರನ್ನ ಬರ್ತಾರಲ್ಲ, ಅವಾಗ ಅವಾಗ ನಾನು ಅವ್ರ ಗ್ರಾಚಾರ ಬಿಡಿಸ್ಬೇಕು. ಆವಾಗಲೇ ನನಗೆ ಸಮಾಧಾನ ಆಗೋದು. ಹಾಂ, ಅಲ್ಲ, ನಮ್ಮ ಅಯ್ಯನ್ನೇ ಬಾಯಿಗೆ ಬಂದಂಗೆ ಬೈತಾಳಲ್ಲ ಅವಳು, ಇನ್ನು ಓಡ್ದಪ್ಪ ಮಾನ ಮರ್ಯಾದೆ ಇರ್ಬೇಕು ಅವಳಿಗೆ. ಅಯ್ಯೋ ಹೋಗ್ಲಿ ಬಿಡು ಅಯ್ಯ ಅತ್ತ. ನಾನು ಅಲ್ಲ, ನೀನು ಊರಾಗ ಹಿಂಗೆ ಬಂದಿದ್ಯಲ್ಲ ಅಂತ ಊರಿಂದನ ಅದಕ್ಕೆ ಬೈದೆ. ಬೈಕೆ ಬೇಡ. ಕುಕ ಉಂಬಿ ಅಂತೆ. ಸಣ್ಣ ಉಂಬಕ್ತೀನಿ ಅಂತ ಹೋಗಿ ಒಳೆ ಕುಕ. ಹ್ಞೂ ಸರಿ ಕಣವ, ನಂಗೆ ಹೊಟ್ಟಸ್ತೈತಿ. ಹ್ಞೂ, ಹೊಟ್ಟಸ್ಬಿಟ್ಟೈತೆ. ಒಂದು ತಿಕ್ಕವ, ಕಣ್ಣೆಲ್ಲ ತಿರುಗ್ತವ, ಹಂಗೆ ಗಡ ಗಡ ನಡ್ಗಂಗಾಗೈತಿ. ಯಾತದನ ಒಂದು ತಿಂಬನ ಹೊಟ್ಟಸ್ತು ಸಂಕಟ ಆಗ್ತೈತಿ ಕಣವ. ಒಂದೇ ಉಸಿರಿಗೆ ನಡ್ಕೆಂಬೋನ್ನೆ. ಆ ಅಲ್ಲಿ ನೀರು ಕುಡ್ದಿದ್ದು, ಅದಕ್ಕೆ ನೀನು ನೀರು ಕೊಡವ, ನನಗೆ ಬಾಯಾರೈತಿ ಅಂತ ಹೇಳಿದ್ದು. ಹ್ಞೂ ಸರಿ, ಒಂದು ತುಂಬ ಕಿಕ್ಕಮ್ಮ, ಕಣ್ಣೆಲ್ಲ ತಿರುಗ್ದಂಗೆ ಆಗ್ತೈತಿ.
ಅತ್ತೆ, ಉಂಬಕ್ ತಕ ಬರ್ತಾ ಇದೀನಿ. ಆ ತಾತನ್ ಕುಕ ಕುಕ ಅನ್ನು. ಹ್ಞೂ, ಪಾಪ ಹಸ್ಕೊಂಡ್ ಬಂದೈತೆ, ದೂರದಿಂದ ಬಂದೈತೆ, ತಕೊಂಡ್ ಬರ್ತಾ ಇದೀನಿ. ಉಂಬ್ಲಿ ಕುಕ ಅನ್ನು.
ಪಾಪ ನೋಡು, ಬೈದ್ರುನು ಆ ನಮ್ಮ ಅಯ್ಯಿಗೆ ಉಂಬಕ್ ತತ್ತಾವಳೆ. ಅಯ್ಯೋ, ಅವಳು ಒಳ್ಳೇಳೆನ ಯೋನಂದ್ರು ಒಂದೊಂದ್ಸರಿ ಅಂತ ಎಡವಟ್ಟು ಮಾಡ್ತಾಳೆ. ಹೋಗ್ಲಿ ಬಿಡತ್ತಾಗಿ. ಅಯ್ಯ ಅಯ್ಯ, ಕುಕ ಉಂಬಿ ಕುಕ. ಪಾಪ ಯೋಟು ಅಟ್ಟಸ್ತಿತೋ ಯೋನ್ ಕತೆನ. ಅಯ್ಯೋ ಭಗವಂತ, ನಾನು ನೋಡ್ಬೇಕು ಅಂತ ಒಂದೇ ಉಸಿರಿಗೆ ಓಡ್ ಬಂದೈತಿ. ಯೋಟೆ ಆದ್ರೂ ಮಕ್ಕಳು ಅಂದ್ರೆ ಎತ್ತರ್ಗೆ ಯೋ ಪಾಟಿ ಪ್ರೀತಿ ಇರ್ತೈತಿ. ಅಯ್ಯೋ ಭಗವಂತ, ನಾವು ಹಂಗೆ ಅಲ್ವೇ? ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂದ್ರೆ ಯಾವ ಪಾಟಿ ಪ್ರೀತಿ ಮಾಡ್ತೀವಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ನೋಡಬೇಕಂದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.